ಶ್ರೀಕಾಂತ.
ಹೌದು, ಅವನಿಗೆ ಒಬ್ಳು ತ್ರಿವೇಣಿ ಅಂತ ಹೆಂಡತಿ ಇದ್ಲಂತೆ.
ಹಾ. ಹಾ.
ಆ ತ್ರಿವೇಣಿಗೆ ಆಗಾಗ ನಾಗವಲ್ಲಿ ಮೈ ಮೇಲೆ ಬರ್ತಿತ್ತಂತೆ.
ಹಾ. ಬಿಡೆ, 150 ಕೊಟ್ಟು ನಾನು ನೋಡ್ಕೊ ಬಂದಿದ್ದೆ ನಾಗವಲ್ಲಿ.
ಹ, ಏನಷ್ಟು ಕಡಿಮೆ ಹೋದದ್ದು ನೀನು?
ಕಡಿಮೆ ಅಲ್ಲ, ಅಲ್ಲೇ ಮುಂದೆಲ್ಲೂ ಜಾಗ ಇರ್ಲಿಲ್ವಾ, ನೆಲದಲ್ಲೇ ಕೂತ್ಕೋಬೇಕು ಅಂದ್ರು.
ಹ ಹ, ಆದ್ರೂ ಬಿಡ್ಲಿಲ್ಲ.
50,
ಹ,
50 ಆಗಿತ್ತು.
100 ಹೆಚ್ಚು ಕೊಟ್ಟು ಹೋಗಿ ಬಂದಿದ್ದೆ.
ಓ, ಅವ್ರ ಮನೆ ಕಟ್ಟಿದ್ರು ಬಹುಶಃ.
ನಮ್ಮ ಗ್ರಾಚಾರಕ್ಕೆಲ್ಲ ಇವತ್ತೇ ಬಂದು ಕೇಳಲಿಕ್ಕೆ ಶುರು ಮಾಡಿದ್ರು ಒಬ್ಬೊಬ್ಬರೇ.
ಒಂದು ಮಾತು ಕೇಳಿಬಿಡ್ಲ, ಎಲ್ಲಿಗೆ ಹೊರಟಿದ್ರು?
ಏ ಕೇಳಿ ಕೇಳಿ. ಅಯ್ಯೋ, ಇದು ಅಪಶಕನದ ಹಕ್ಕಿ ಅಂತ ಒಂದು ಮಾತುಂಟು.
ಏನಾಯ್ತು?
ಯಾಕೆ?
ಎಲ್ಲಿಗೆ ಹಟ್ಟದ್ದು ಅದು ಎಳ್ಕೊಂಡು ತಿಕ್ಕೊಂಡು ಕೇಳು.
ಈಗ ಕೇಳಿದ್ದಕ್ಕೆ ಕೇಳುವ ಮುಂಚೆ ನಮ್ಮ ಗಾಡಿ ನಿಂತದ್ದಕ್ಕಾಯ್ತು.
ಹಾ,
ಮೊದಲೇ ನಾವು ಹೊರಡ್ಬೇಕಾದ್ರೆ ಕೇಳಿದ್ರೆ ಗಾಡಿ ನಿಲ್ಲುವುದೇ ಇಲ್ಲ ಇತ್ತು. ಎಲ್ಲ ಜಾರ್ಕೊಂಡು ಹೋಗಿ.
ಹೋಗ್ತಿರ್ತಿತ್ತು ಅಂತ.
ವಿನಂತಿ ವಿನಂತಿ, ನೀನೇನು ಅವನ ಹಿಂದೆ?
ನಾನು
ಅಲ್ಲ, ಯಾಕೆಂದ್ರೆ ನಾ ಮುಂದಿದ್ನಲ್ಲ, ಹಾಗಾಗಿ ಹಿಂದೆ ಅವಳು.
ಏನದು?
ಕೌತುಕ ರೋಮಾಂಚಕ, ಕೌತುಕ ರೋಮಾಂಚಕ, ಭವನದ ಕತೆ ಪ್ರಶ್ನಾರ್ಥಕ, ಭವನದ ಕತೆ ಪ್ರಶ್ನಾರ್ಥಕ, ಅನುಭವಕ್ಕಿದು ಬಲು ಪೂರಕ, ಭವನದ ಕತೆ ಪ್ರಶ್ನಾರ್ಥಕ, ಕೌತುಕ ರೋಮಾಂಚಕ, ಕೌತುಕ ರೋಮಾಂಚಕ.
ರಥ ಉಂಟೆ, ಗತಿಗೆಟ್ಟವ ಅಂತ ಮಾಡಿದ್ಯಾ?
ರಥದಲ್ಲಿ ಹಿಂದೆ ಕೂತ್ಕೊಳ್ಳಿಕ್ ಜಾಗ ಎಲ್ಲುಂಟು?
ನಾ ಹೆಚ್ಚು ಜಾಗ ಇಟ್ಟುಕೊಳ್ಳಿಲ್ಲ.
ಯಾಕೆ?
ನೀವು ದೂರ ದೂರ ಕೂತ್ರೆ ಮತ್ತೆ ನಮ್ಗೆ ಎಂತ ಕರ್ಮಕಾರ ರಥ ಹತ್ತತ್ರ ಇರ್ಲಿ ಅಂತ.
ಓ,
ಅದು ನಿನ್ನಂತ ಸಿಕ್ಕಿದ್ರೆ ಮತ್ತೆ ಯಾಕೆ?
ನಾನು ಇದುವರೆಗೆ ರಥ ಹತ್ತಲಿಲ್ಲ, ಎಲ್ಲಿಯಾದ್ರೂ ಬಿದ್ರೆ
ನಾನು ಹಾಗೆ ಬಹಳಷ್ಟು ನೀನ್ ಹೇಳಿದಾಗೆ ನಮ್ದು ವ್ಯವಹಾರ ಉಂಟು. ನೀವೊಂದು ಕೆಲಸ ಮಾಡು, ಬಂದು ಕೂತ್ಕೋ. ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಮುಗ್ಗರಿಸ್ತೆ ಅಂತಿದ್ರೆ ನನ್ನ ಹಿಡ್ಕೋ.
ಹೀಗೆ ಆಯ್ತು.
ಹಾ, ಹೋಗ್ತೇ ಇರುವ. ಹಾ.
ನೀವು ಪುರುಷೋತ್ತಮರು.
ನಾ ಪುರುಷೋತ್ತಮ, ನೀವ್ಯಾ?
ನನ್ನ ಪರಿಚಯ ಆಗ್ಲಿಲ್ಲ.
ಇಲ್ಲ.
ರಾಜ್ಕುಮಾರ್ ನಳಿಯ, ರಾಜ್ಕುಮಾರ್ ನಳಿಯ, ರಾಜ್ಕುಮಾರ್ ನಳಿಯ,
ಯಾರ? ರಾಮದೇವ್ರ?
ಈ ನಾಡ ದೊರೆಯ ಅಳಿಯ ನಾನು, ರಾಜಕುಮಾರ್.
ಹಾ ಹಾ, ರಾಜಕುಮಾರನಾಳಿಯ, ರಾಮ್ಕುಮಾರ್ ಅಲ್ಲ.
ಹೌದು.
ಇದು ನಿಮ್ಮ ಹೆಸರು? ನಿಮ್ಮ ಹೆಸರು ನಿಮ್ಮದ್ದು?
ಯಾರ್ದ? ನನ್ನದ?
ಹಾ, ಏನು ಒಂದು ಹೆಣ್ಣು ಮಕ್ಕಳು ನೋಡ್ಲಿಕ್ಕೆ ಒಂದು ಕ್ರಮ ಇಲ್ವಾ?
ಎಂತದ್ದು?
ನೀವು ನೋಡುದು ನೋಡ್ರೆ ಒಳ್ಳೆ ದೇವಲೋಕದವ್ರಾಗೆ ಕಣ್ಣು ಬಿಟ್ಕೊಂಡು ಎಂತದ್ದು?
ಛೇ, ಅದಲ್ಲ ಸ್ವಾಮಿ, ಅವಳು ಯಾರು ಅಂತ ನನಗೆ ಗೊತ್ತುಂಟು.
ಹಾ ಹಾ, ಏನು ನನ್ನ ನಿಮಗೂ ಮೊದಲಿಂದ ಗೊತ್ತು.
ಛೇ, ಹಾಗಲ್ಲ, ಅವಳು ನಮ್ಮನೆಯವಳು, ನಮ್ಮನೆಯವಳು.
ಹಾ ಹಾ, ಎಂತ ಅವಳು ಕೊಳ್ಳಲಿದ್ದ ಮಂಗಲಸೂತ್ರ ಮಾರ್ಕ ತಿಂದ್ರ ನೀವು?
ಹೇಗೆ?
ನಮ್ಮ ಅವಳ ಅವಳು ಅಂತ್ರಿ, ಕೊರಳಲ್ಲಿ ಏನೂ ಇಲ್ಲ.
ಹಾಗಲ್ಲ ಸ್ವಾಮಿ, ಅವಳು ನಮ್ಮ ಮನೆಗೆ ಕೆಲಸಕ್ಕೆ ಬರುವ ಹುಡುಗಿ.
ಹಾ, ಕೆಲ್ಸಕ್ಕೆ ಬಂದವಳೆಲ್ಲ ನಿಮ್ಮ ಮನೆಯವಳಲ್ಲ,
ರಕ್ಷಕರು ನಾವು.
ಆ ಲೆಕ್ಕ ಅಷ್ಟೇ.
ರಾಜ್ಕುಮಾರ್ ಅಳಿಯ.
ಹಾ ಹಾ, ಗೊತ್ತಾಯ್ತು ನನಗೆ. ಇವಳು ನಿಮ್ಮ ಮನೆ ಕೆಲಸದವಳು ಅಂತ ಹೇಳುದ ಅಂದ್ರೆ ನಿಮ್ಮ ಕುಟುಂಬಕ್ಕೆ.
ಹೌದೌದು ಹೌದು.
ಹಾ,
ಇವಳು
ಅಡ್ಡ ಬಂದು ನಮ್ಮನ್ನೊಂದು ಅಡ್ಡ ಬೀಳಿಸ್ತಿದ್ರಿ ಈಗ.
ಅಲ್ಲಲ್ಲ, ಇವಳೇನು
ಇವಳು ನಿಮ್ ಜೊತೆ
ನೀವು ಪೂರ್ತಿ ಅನುಮಾನ ಮಾಡುದು ಬೇಡ, ನೇರ ಹೇಳಿ.
ನಿಮ್ಮ ವಾಹನದಲ್ಲಿ.
ಹೌದು, ನಮ್ಮ ವಾಹನದಲ್ಲಿ ಅವಳು ಹೊರಟಿದ್ಲು.
ಹಾ ಹಾ
ಎಲ್ಲಿಗೆ ಅಂತ ಹೇಳಿದ್ರೆ ನನಗೆ ಈ ಕಡೆ ನೋಡೋದು ನೋಡಬಹುದಾದಂತ ವಿಶೇಷ ತಾಣ ಉಂಟ ಅಂತ ಕೇಳಿದೆ.
ಹಾ ಹಾ
ಅವಳು ಹೇಳಿದ್ಲು, ತೋರ್ಸಕ್ಕೆ ಒಂದು ಜನ ಬೇಕು ಅಂತ ಹೇಳಿದ್ದೆ.
ಹಾ
ಆಗ ಹೇಳಿದ್ರೆ ಯಾರು ಬರುವುದಿಲ್ಲ, ಬೇಕಿದ್ರೆ ನಾನೇ ಬರ್ತೇನೆ ಅಂದ್ಲು.
ಹಾ ಹಾ, ದೊಡ್ಡ ಗುಣ ಉಂಟು ಅವಳಿಗೆ.
ಆ ಅವಳಿಗೆ ಆ ಔದಾರ್ಯ ಉಂಟು, ಯಾಕೆಂದ್ರೆ ನಿಮ್ಮನೆ ಅವಳಲ್ಲ, ಕೆಲಸದಲ್ಲಿದ್ದವಳು.
ಹೌದೌದೌದು, ಕೆಲಸದಲ್ಲಿ ನಮ್ಮ ಗುಣ ಎಲ್ಲ ಕೆಲವು ತಗೊಂಡಿದ್ದಾಳೆ.
ಹಾಗೆ ಬಂದ್ಲು. ಹಾಗಾಗಿ ಹೊರಟಿದ್ದೆ, ಅಷ್ಟೊತ್ತಿಗೆ ನೀವು ಬಂದ್ರಿ.
ಹಾ, ಓ ತಿರ್ಗ
ನಿಮ್ಮ ಹೆಸರೆಂತಂದ್ರಿ?
ಪ್ರತ್ಯಕ್ಷ
ಅಂತೂ ಇಲ್ಲಿ ಪ್ರತ್ಯಕ್ಷ ಆಗೇ ಬಿಟ್ರಿ.
ಹಾಗೆ ಬಿಟ್ಟೆ ಅಲ್ಲ.
ಈಗ ಏನ್ ಬಂದದ್ದು?
ಈಗ ಒಂದು ನೀವು ಹೊರಟದ್ದು ಒಳ್ಳೇದೇ.
ಹಾ,
ಪರ ಊರಿನಿಂದ ಬಂದ ನಿಮಗೆ ನಮ್ಮ ನಾಡಿನ ವಿಶೇಷಣಗಳನ್ನು ತೋರಿಸಬೇಕಾದದ್ದು ನಮ್ಮ ಕರ್ತವ್ಯವೂ ಹೌದು.
ಇನ್ನೊಂದು ಊರಿನಲ್ಲಿ ವಿಶೇಷ ತಾಣ ಉಂಟು ಅಂತ, ಪ್ರವಾಸಿಗರು ನೋಡುವಂಥದ್ದುಂಟು ಅಂತ ಹೋಗಿ ಕೆಲವರು ಖರ್ಚು ಮಾಡಿ ಹೋಗ್ಲಿಕ್ಕುಂಟು.
ಆದ್ರೆ ಉಂಟು
ನಮ್ದಾಗಲ್ಲ, ಬಂದಲ್ಲೇ ಹಾಗೂ ಬಂದಾಗಿದೆಯಲ್ಲ, ಖರ್ಚಿಲ್ದೆ ನೋಡುವ ಅಂತ ಹೊರಟದ್ದು.
ಅಲ್ವಾ? ಆದ್ರೆ ಅವಳನ್ನು ಕರ್ಕೊಂಡು ಹೋದ್ರೆ ಕೆಲವ್ರು ಏನ್ ಮಾತಾಡ್ಕೊಂಡಾರು ಅಂತ ವಿಚಾರ ಮಾಡಿದ್ದೀರ ತಾವು.
ಹಾ ಹಾ, ಏನ್ ಮಾತಾಡ್ತಾರೆ?
ಇವ ಪರಪುರುಷ, ಅವಳು ನಮ್ಮ ನಾಡಿನ ಹೆಣ್ಣು, ಅವನ ಜೊತೆಗೆ ಯಾಕೆ ಹೋದ್ಲು?
ಹಾ ಹಾ, ಅವ್ರವ್ರ ಇಷ್ಟ.
ಅದನ್ನು ನೀವು ಹೇಳ್ಬಹುದು.
ಹಾ
ನಾಳೆ ದಿವಸ ನೀವು ಹೋದ್ಮೇಲೆ ಇಲ್ಲಿ ಅವಳ ಬಗ್ಗೆ ಏನ್ ಪರಿಣಾಮ ಆಗ್ತದೆ ಗೊತ್ತುಂಟೆ ನಿಮ್ಗೆ?
ಹಾ,
ಬೇರೆ ಪ್ರಚಾರ ಮಾಡುವವರು ಇರ್ತಾರೆ.
ಆದ್ರೂ ನಿಮ್ಮೊಟ್ಟಿಗಿದ್ದೇ ಇದ್ದವಳು ಅವಳು ಅಲ್ವಾ?
ಹಾ ಹಾ,
ನಿಮ್ಮೊಟ್ಟಿಗೆ ನಿಮ್ಮ ಮನೆ ಕೆಲ್ಸಕ್ಕಿದ್ದವಳು ಅಂದ್ರೆ ಅಲ್ವಾ?
ಹೌದಪ್ಪ, ಸರಿ.
ಅಲ್ಲೇ ಬರ್ಲಿಲ್ಲ, ಮತ್ತೆ ನನ್ನೊಟ್ಟಿಗೆ ಬಂದ್ರೆ ಎಂತ ಬರ್ತದೆ?
ಕೆಲಸಕ್ಕಿದ್ದವ್ರನ್ನೆಲ್ಲ ಆ ರೀತಿ ಯಾರು ಕಾಣುದಿಲ್ಲ ಸ್ವಾಮಿ.
ಅಲ್ಲ, ಕಾಣುದಿಲ್ಲ ಹೇಳಲಿಕ್ಕಿಲ್ಲ, ಅದರಲ್ಲೂ ಬೇರೆ ಉಂಟು, ಅದು ಬಿಡಿ.
ಅದ್ರಲ್ಲೇ ಉಂಟು ಅಂತ ಆದ್ಮೇಲೆ ಇದ್ರಲ್ಲಿ ಬರ್ದಿರ್ತದ
ಒಳ್ಳೆ ಭಾವನೆ ಇದ್ದರೆ ಯಾರು ಎಲ್ಲಿಗೂ ಹೋಗ್ಬೋದು.
ಅಲ್ವಾ? ನಮಗುಂಟು.
ಹಾ ಹಾ,
ಆದ್ರೆ ನಾಳೆ ನೀವು ಹೋದ್ಮೇಲೆ ಅವಳ ಮೇಲೆ ಆಕ್ಷೇಪ ಇರಬಾರ್ದು.
ಅದಕ್ಕಾಗಿ ಹಾ
ಅದಕ್ಕಾಗಿ ಅವಳಿಗಿಂತಲೂ ಈ ಊರಿನ ವಿಶೇಷ ಸ್ಥಳಗಳು ನನಗೆ ಗೊತ್ತುಂಟು.
ಅಂದ್ರೆ
ಮತ್ ನನಗೆ ಗೊತ್ತಿದ್ದಷ್ಟೆಲ್ಲ ಈ ಕಡೆ ಸ್ಥಳ ಎಲ್ಲ ಯಾರಿಗೂ ಗೊತ್ತಿಲ್ಲ.
ಹಾ, ನೀವು ಈ ಬದಿ ಪೂರ್ತಿ ಅದೇ ಮಾಡ್ಕೊಂಡಿದ್ದದ್ದು, ಎಲ್ಲ ಪ್ರೇಕ್ಷಣೀಯ ಸ್ಥಳ ಸುತ್ತುದು.
ರಕ್ಷಕ, ಹಾ, ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತೇನೆ,
ಹಾ, ರಕ್ಷಕರು ನೀವ. ಹಾಗಿದ್ರೆ ನೀವೇನು ಹೇಳುದು ಈಗ? ಈಗ ಅವಳನ್ನೆಂತ ಮಾಡುದು?
ಅವಳು ಬರ್ಲಿ ನಮ್ಮ ಜೊತೆಗೆ.
ಜಾಗ ಇಲ್ಲಲ್ಲ.
ಎಂತ
ಯಾವುದರಲ್ಲಿ? ಹಾ, ನಮ್ಮ ರಥದಲ್ಲಿ ಇಬ್ಬರಿಗೆ ಆಗುವಷ್ಟು ಮಾತ್ರ.
ಇಬ್ರು ಇಬ್ರು ಇಬ್ರು
ಆ ಮಟ್ಟಿಗೆ ಭಯಂಕರ ತಲೆ ನಿಂದು. ಇಬ್ಬರಿಗೆ ಆಗೋಷ್ಟು ಇಲ್ಲ ಇಲ್ಲ ಅಂತ ಏನು?
ನಡ್ಕೊಂಡು ಬರುದಾ?
ಹಾ
ನಾನು ಪ್ರೇಕ್ಷಣೀಯ ಸ್ಥಳ ತೋರಿಸುದಿದ್ರು ನಿಮ್ಮ ಗಾಡೀಲಿ
ಹಾ ಹಾ ಏನ?
ಬರ್ಲಿಕ್ಕಿಲ್ಲ.
ಹಾ, ಯಾಕೆ?
ನಮ್ಮದೇ ರಥ ಉಂಟು, 8 ಜನ ಮಲ್ಕೊಂಡು ಹೋಗುವಷ್ಟು ಜಾಗ ಉಂಟು ಅದ್ರಲ್ಲಿ.
ಹಾ, ಯಾರು ಗಾಡಿ ಬಡಿಗೆ ಬಿದ್ದವರು ಇದ್ರೆ 8 ನಿಮ್ಮ ಗಾಡಿ ಹಾಕಿ ಕಳಿಸುವ. ಈಗ ನಾವು ಹೋಗಿ ಬರ್ತೀವಿ.
ಅದಲ್ವೇ, ಅದು ಮಲಗಿಯೂ ಪ್ರಯಾಣಿಸಬಹುದಾದಂತ ರಥ ಉಂಟು, ಹವಾನಿಯಂತ್ರಿತ ಅದುಂಟು.
ಹಾ, ಅಷ್ಟು ವಿಶಾಲವಾದ ಜಾಗ ಅಂದ್ರೆ ನಿಮ್ಮ ರಥದಲ್ಲೇ. ಹೌದಾ? ಬಿಡು ಹಾಗಿದ್ರೆ ಅದರಲ್ಲೇ ಹೋಗ್ಬಿಡುವ.
ಹಾಗಾಗಿ ನೀವು ಹಿಂದೆ ಮಲ್ಕೊಳ್ಳಿ, ನಾ ಮುಂದ್ಗಾಡಿ ಹೊಡಿತೇನೆ.
ಹಾ, ಏನ ಹೊಡ್ಕೊಂಡೋಗಿ ನಾವೇನ್ ಮಾಡ್ತೀವಿ ಅಂತ ಬೇಡ, ನೀವು ಮುಂದೆ ಹೊಡ್ಕೊಂಡು ಹೋಗಿ.
ನೀವು ಹಿಂದೆ ಮಲ್ಕೊಳ್ಳಿ.
ಸಾಗುತ್ತಿರಲ.
ಯಾರು? ಅವ ಗಣ್ಯರ ಕಡೆಯ ಪುರುಷೋತ್ತಮ, ಅವನನ್ನ ಕೂಡಿಕೊಂಡು ಪ್ರತ್ಯಕ್ಷ ಎಲ್ಲ ಹೊರಟಿದ್ದಾನೆ.
ಪ್ರತ್ಯಕ್ಷ. ಹೌದು ಹೌದು, ಪ್ರತ್ಯಕ್ಷ ಜೊತೆಗಿದ್ದಾನೆ ಅಂತಾದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ.
ಎಲ್ಲಾದ್ರೂ ಏನು ಅಪಾಯ ಸಂಚುಂಟು ಏನು, ಅವರನ್ನು ನಾವು ಸೇರಿಕೊಳ್ಳೋಣ. ಹೌದು,
ಅವರಲ್ಲೇ ಹಿಂಬಾಲಿಸೋಣ.
ನಿಲ್ಲಿಸಿ,
ಏನಾಯ್ತು ಏನಾಯ್ತು?
ಏನು ಬೊಬ್ಬೆ ಹೊಡಿತೀರಿ?
ಅಲ್ಲ, ನಿಮ್ದೆ ಯಾರಾದ್ರೂ ಹೋದ್ರೆ ಎಂತ ಕತೆ?
ಅಲ್ಲ, ನಿಲ್ಲಿಸಿ ಅಂತ ಅಷ್ಟೇ, ಮತ್ತೆಂತದ್ದು
ನಿಲ್ಲಿಸಿ ಹೇಳಿ.
ಅಲ್ಲ, ನೀವು ನಿಲ್ಲಿಸಿ ಅಂತ ಬೊಬ್ಬೆ ಹೊಡೆದದ್ ನೋಡಿದ್ರೆ
ಮುಂದೆ ಹೋಗ್ಬೋದು ನೀವು, ಮತ್ತೆ ನಿಲ್ಲಿಸಿ.
ಏನ್ ಅನಾಹುತ ಆಯ್ತು ಅಂತಿಲ್ಲ.
ಹೌದಪ್ಪ, ಇವ್ರು ಕೈ ಮಾಡಿದ ಆ ಕ್ಷಣ ನಾನು ನಿಲ್ಲಿಸಿದ್ದೇನೆ.
ಹೌದಪ್ಪ, ಅಂದ್ರೆ ಕೈ
ನಿಂತಿತ್ತಲ್ಲ.
ಹಾ,
ನೀವು ಮೊದ್ಲೇ ಎಂತ ಮಾಡ್ಕೊಂಡಿದ್ರಿ ಅಂದ್ರೆ ಕೈ ತೋರಿಸ್ದೆಲ್ಲ ಹಚ್ಕೊಂಡು ಹೋಗ್ತಿದ್ರ.
ಹಾಗೇನಿಲ್ಲಪ್ಪ,
ನಿಮ್ಮ ದೊಡ್ಡ ವಾಹನ ಅಂದ್ರೆ ಇದಕ್ಕೆ ಬಳಸ್ಕೊಂಡಿದ್ದದ್ದ.
ಹಾಗೇನಲ್ಲ, ಅದು ನನ್ನದು ಪ್ರತ್ಯೇಕ.
ಹಾ, ಆದ್ರೂ ಮತ್ತೆ ಇವ್ರು ಬಂದ್ ಬಂದ್ ಕೈ ಅಡ್ಡಾಗ್ತಾ ಇದ್ದಾರೆ.
ಅಲ್ಲ, ಯಾಕೆ ಅಂತ ನಂಗೂ ಗೊತ್ತಿಲ್ಲ.
ಇದು ಇವರು
ನಾನು ಯಾರು ಅಂತನ?
ಹಾ, ಅಲ್ಲಿ ಕಂಡಿದ್ದೆ ನನ್ಗೆ ಸರಿ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ.
ನನ್ನ ಹೆಸರು ಹೌದು, ಆದ್ರೆ ಅಲ್ಲಿ ಪರಿಚಯ ಮಾಡ್ಕೊಳ್ಳಿಕ್ಕೆಲ್ಲ ಆಗ್ಲಿಲ್ಲ. ಆ ಅಜ್ಜಿಯ ಬಿರುಸಿನಲ್ಲಿ ಯಾರ ಪರಿಚಯ ಯಾರಿಗೂ ಆಗ್ಲಿಲ್ಲ. ನಿಮ್ದೊಂದು ಪರಿಚಯ ಆಗಿದೆ ಎಲ್ಲರಿಗೂ.
ಹೌದು, ನಿಂದು.
ಹಾಗಾದ್ರೆ ಸೇನಾಧಿಪತಿಯ ಮಗಳು ನಾನು, ಆರಭಿ ಎಂಬುದಾಗಿ ಹೆಸರು.
ಹಾ ಹಾ, ಓ ನೀವು
ಹೌದು,
ರಾಜಕುಮಾರಿ ನಾನು ಪೂಜಿತ.
ಗೊತ್ತುಂಟು ಹೆಸರು ಮತ್ತೆ ಎಂತದ್ದು?
ಪೂಜಿತ.
ಪೂಜಿತ. ಶ್ರೀಯುತರು.
ನಾನು ಮಂತ್ರಿಯ ಸುಕುಮಾರ ಹಾರ್ದಿಕ ಅಂತ.
ಹಾ, ಓ ನೀವು ಏನು ಮೂರು ಜನ ಒಟ್ಟಾಗಿ ಹೊರಟ್ರು ನಮ್ಮ ಹತ್ರ
ಅದೇ ಒಂದು ಮಾತು ಕೇಳಬೇಕು ಅಂತ ಬಂದು ನಿಲ್ಸಿದೆ ಅಲ್ಲ.
ಹೌದು.
ಕೇಳಿದ ನೀವು ನಮ್ಮ ಗ್ರಾಚಾರಕ್ಕೆ ಎಲ್ಲ ಇವತ್ತೇ ಬಂದು ಕೇಳಲಿಕ್ಕೆ ಶುರು ಮಾಡಿದ್ರು ಒಬ್ಬೊಬ್ಬರೇ.
ಒಂದು ಮಾತು ಕೇಳಿಬಿಡ್ಲ, ಎಲ್ಲಿಗೆ ಹೊರಟಿದ್ರು?
ಏ ಕೇಳಿ ಕೇಳಿ. ಅಯ್ಯೋ, ಇದು ಅಪಶಕನದ ಹಕ್ಕಿ ಅಂತ ಒಂದು ಮಾತುಂಟು.
ಏನಾಯ್ತು? ಯಾಕೆ?
ಎಲ್ಲಿಗೆ ಹಟ್ಟದ್ದು ಅದು ಎಳ್ಕೊಂಡು ತಿಕ್ಕೊಂಡು ಕೇಳು.
ಈಗ ಕೇಳಿದ್ದಕ್ಕೆ ಕೇಳುವ ಮುಂಚೆ ನಮ್ಮ ಗಾಡಿ ನಿಂತದ್ದಕ್ಕಾಯ್ತು.
ಹಾ,
ಮೊದಲೇ ನಾವು ಹೊರಡ್ಬೇಕಾದ್ರೆ ಕೇಳಿದ್ರೆ ಗಾಡಿ ನಿಲ್ಲುವುದೇ ಇಲ್ಲ ಇತ್ತು. ಇವತ್ತು ಎಲ್ಲ ಜಾರ್ಕೊಂಡು ಹೋಗಿದ್ದೆ.
ಹೋಗ್ತಿರ್ತಿತ್ತು ಅಂತ.
ವಿನಂತಿ.
ವಿನಂತಿ, ನೀನೇನು ಅವನ ಹಿಂದೆ?
ನಾನು
ಅಲ್ಲ, ಯಾಕೆಂದ್ರೆ ನಾ ಮುಂದಿದ್ನಲ್ಲ, ಹಾಗಾಗಿ ಹಿಂದೆ ಅವಳು.
ಏ ಪ್ರತ್ಯಕ್ಷ, ಅವಳನ್ನು ಕರ್ಕೊಂಡು ಹೊರಟೇನೋ?
ಹಾ, ಇದು ಇವಳು
ಯಾರು ಇಲ್ಲಪ್ಪ,
ಇವರು ಬಂದ್ರ ನಿಮ್ಮೊಟ್ಟಿಗೆ ನಾನು ಬರ್ತೇನೆ ಅಂದ್ರು.
ಹ್ಮ್. ಹಾ.
ನಾನು ಇವ್ರು ಇಲ್ಲಪ್ಪ, ಮೊದ್ಲು ಅವಳು ಹೊರಟಿದ್ಲು.
ಅಂದ್ರೆ ಆ ಮೊದಲು ನೀವಿಬ್ರು ಹೊರಟಿದ್ರ?
ನಾ ಕೇಳ್ದೆ ಎಲ್ಲಿಗೆ ಅಂತ. ಈಗ ಪ್ರೇಕ್ಷಣೀಯ ಸ್ಥಳ ಅಂತ ಹೇಳಿದಾಗ ನಾನು ಬರ್ತೇನೆ ನೋಡು ಅಂತ ಹೊರಟದ್ದು.
ಅಂದ್ರೆ ಈಗ ನೀವೆಲ್ಲ ಹೊರಟದ್ದು
ಹಾ, ಪ್ರೇಕ್ಷಣೀಯ ಸ್ಥಳ.
ಬಹಳ ಒಳ್ಳೇದಾಯ್ತು.
ಬಹಳ ಒಳ್ಳೇದಾಯ್ತು.
ಹೌದೌದು.
ಹಾ, ಹಾಗಿದ್ರೆ ಶುಭ ಹಾರೈಸ್ಲಿಕ್ಕೆ ಬಂದ್ರ?
ಇಲ್ಲ ಇಲ್ಲ,
ಆಹಾ,
ಹೋಗಿ ಬರ್ತೇವೆ, ನಾವು ಬರ್ತೇವೆ.
ನಿಲ್ಲಿ ನಿಲ್ಲಿ, ನಾವು ಬರ್ತೇವೆ, ನಾವು ಬರ್ತೇವೆ.
ನಾವು ಬರ್ತೇವೆ.
ನೋಡಿ, ನೀವು ಇಬ್ಬರು ಗಂಡಸರಿದ್ರಿ, ಆಚೆ ಕಡೆಗೆ ಒಬ್ಬಳು ಹೆಣ್ಣಿದ್ದಾಳೆ, ಈಚೆ ಕಡೆ ನಾವು ಇಬ್ಬರಿದ್ದೇವೆ, ಒಬ್ಬ ಗಂಡಿದ್ದಾನೆ.
ಹೌದು. ಹಾ, ಹೌದು ಹೌದು. ಹಾ, ಅಲ್ಲ, ಜೋಡಿ ಜೋಡಿಯಾಗಿ ತೋರ್ತದೆ ನೋಡುವವರಿಗೆ,
ಹಾಗಾಗಿ ಎಲ್ಲ ಒಟ್ಟಾಗಿ ಹೋಗುವ.
ಹಾ
ನಮ್ಮೊಳಗೇನು ಹಾಗಿಲ್ಲ, ಆ ಪ್ರಶ್ನೆ ಬೇರೆ.
ನಿನ್ ಮುಖ ನೋಡ್ರೆ ಗೊತ್ತಾಗುದಿಲ್ಲ
ನನ್ನ ಮುಖದಲ್ಲಿ ಅಂತ ಕಂಡೆ ನೀನು.
ಅಷ್ಟು ಒಳ್ಳೆತನ.
ಹಾ, ಹಾಗಿದ್ರೆ
ಹಾ, ಬರ್ತೇವೆ.
ನಾವು ಬರ್ತೇವೆ.
ನೀವು ಬರ್ತೀರಾ?
ಹೌದು,
ಹೌದು ನೋಡಿ, ಪ್ರೇಕ್ಷಣೀಯ ಸ್ಥಳಕ್ಕೆ ಹೋಗುವಾಗ ಹಾಗೆ ಒಂದ್ ಎರಡು ಮೂರು ಜನ ಎಲ್ಲ ಹೋದ್ರೆ ಒಳ್ಳೇದಾಗೋದಿಲ್ಲ.
ಜನ ಹೆಚ್ಚಿದ್ದಾಗೂ ಅಲ್ವಾ?
ಹಾ, ಸಂಭ್ರಮ ಹೆಚ್ಚು.
ಹೆಚ್ಚಾಗ್ತದೆ.
ಹೌದಾ?
ಹೌದು.
ನಾ ಇವತ್ತು ಈ ರಥ ತಂದದ್ದೇ ಒಳ್ಳೇದಾಯ್ತು.
ಯಾಕೆ
ನಾನು ಅವ್ರ ಹಿಂದೆ ಕೂತ್ಕೊ, ಅವ್ರೊಟ್ಟಿಗೆ ಕೂತ್ಕೊಳ್ತೇನೆ.
ನೀ ಈಗ ಎಲ್ಲಿ ಬೇಕಿದ್ರು ಹೋಗು ನೀನು.
ನಾವು ಕೂತ್ಕೊಳ್ಳಿಕ್ಕೆ ಸ್ಥಳ ಇಲ್ಲಿದ್ರೆ ನಿಂತ್ಕೊಂಡಾದ್ರೂ ಬರ್ತೇವೆ ನಾವು.
ಹಾ, ನಮ್ಗೆ ಅಲ್ಲಲ್ಲ, ಈಗ ಹೆಚ್ಚಾಯ್ತಲ್ಲ, ಇನ್ನು ಎಲ್ಲಾದ್ರೇನು? ಹಾಗಿದ್ರೆ ನೀವೆಲ್ಲ ಬರುವುದೇ?
ಬರುವುದೇ.
ತಡೆ ಯಾಕೆ?
ಹ. ಎಲ್ಲರೊಂದಾಗುತ್ತಲೇ ಮುಂದಗೈದರು ಅಲ್ಲಿರುವ ಗಿರಿಯ ನಡುವೆ ಆಗ ಇಚ್ಛಿಸುತ್ತ ಮತ್ತಲ್ಲಿ ಕೇತನವು ಹಾರುತಿರೆನ ಬಗ್ಗೆ ಕೌತುಕ ಆಂತರ ಹದನವನು ಮನಗೆ.
ಏನದು?
ಕೌತುಕ ರೋಮಾಂಚಕ, ಕೌತುಕ ರೋಮಾಂಚಕ, ಭವನದ ಕತೆ ಪ್ರಶ್ನಾರ್ಥಕ, ಭವನದ ಕತೆ ಪ್ರಶ್ನಾರ್ಥಕ, ಅನುಭವಕ್ಕಿದು ಬಲು ಪೂರಕ, ಭವನದ ಕತೆ ಪ್ರಶ್ನಾರ್ಥಕ, ಕೌತುಕ ರೋಮಾಂಚಕ, ಕೌತುಕ ರೋಮಾಂಚಕ.
ಆಶ್ಚರ್ಯ.
ಪರಮಾಶ್ಚರ್ಯ.
ಯಾಕೆ ಅಂತ ಹೇಳಿದ್ರೆ ಇದು ನನ್ನ ಕನಸು ಮನಸ್ಸಿನಲ್ಲೂ ಈ ನಿರೀಕ್ಷೆ ಮಾಡಲಿಲ್ಲ.
ಹಾ, ಈ ಕಲ್ಪನೆ ನಮಗಿರುವೇ ಇಲ್ಲ.
ನಿಜವಾಗಿ ಪರಿಸರ ಒಳ್ಳೇದುಂಟು ಅಂತ ಲೆಕ್ಕ ಹಾಕೊಂಡು ನೋಡ್ತಾ ಬರ್ತದ್ದು ಹೌದು, ರಮ್ಯ ಮನೋಹರ ಹೌದು.
ಹೌದು ಹೌದು,
ಆದ್ರೆ ಈ ಕಾಡಿನ ಮಧ್ಯದಲ್ಲಿ
ಇಂಥದ್ದೊಂದು ಅಬ್ಬ
ಭವನ ಉಂಟು ಅಂತ ಆದ್ರೆ
ಅದ್ಭುತವಾದಂತಹ ಭವನ.
ಯಾವ ಹೆಡ್ಡ ಅಂತ ಲೆಕ್ಕ ಹಾಕ್ತಿದ್ದೆ ನಾನು.
ಯಾಕೆ?
ಹೋಗಿ ಹೋಗಿ ಹಣ ಪೂರ್ತಿ ಇಲ್ಲ ಹಾಕ್ಬಿಟ್ರಲ್ಲ.
ಅಂದ್ರೆ ಎಲ್ಲ ಹಾಕ್ಬೇಕಿತ್ತು.
ಪಟ್ಟಣ ಪ್ರದೇಶದಲ್ಲಿ ಇಂಥದ್ದೊಂದು ಅದ್ಭುತವಾದದ್ದಿದ್ದರೆ ಅದು ವಿಶೇಷ, ಏನು ವಿಶೇಷ ಅಲ್ಲ.
ಹಾ ಹ್ಮ್
ಈ ಕಾಡಿನ ಮಧ್ಯ ಎಂತ ಸುಡುಗಾಡ, ಕಪ್ಪ ಬಿಳಿಯ ಗೊತ್ತಿಲ್ಲ ಅಂತ ಹಾಕಿದ್ದು ಹೌದು.
ಕಪ್ಪು ಹಣ ಹಾಕಿದ್ದ ಏನು? ಹೌದು. ಹ್ಮ್
ನೋಡಿದ್ರಲ್ಲಿ
ಎತ್ತರವಾದ ಪ್ರದೇಶ ಅದು.
ಎತ್ತರವಾದ ಪ್ರದೇಶದಲ್ಲಿ ಎತ್ತರದಲ್ಲಿರುವಂತಹ ಭವನ.
ಅದು ಯಾಕೆ ಅಂತ ನನಗೆ ಗೊತ್ತಾಯ್ತು.
ಮೇಲೆ ನೋಡು, ಕೇತನವು ಹಾರಾಡ್ತಾ ಉಂಟು.
ಹಾ, ಅಂದಮೇಲೆ ಸಣ್ಣವರಿಗೆ ಸಂಬಂಧಪಟ್ಟದ್ದಲ್ಲ,
ಹೌದು. ಅಲ್ಲ,
ದೊಡ್ಡವರಿದೆ.
ಯಾವುದೋ ಒಂದು ದೊಡ್ಡ ಮನೆ ತಂದವರೇ ಇರ್ಬೇಕು.
ಯಾರೋ ಬಹಳ ಕಾಲದಿಂದ ಪಟ್ಟಣದಲ್ಲೇ ವಾಸ ಮಾಡಿ ಅಲ್ಲೆಲ್ಲ ಬೇಸರ ಬಂದಾಗ ಈ ಕಾಡಿನ ತನ್ಮಧ್ಯದಲ್ಲಿ ಇಂಥ ಒಂದು
ಹಾ, ಅಲ್ಲಿ ಹಣ ಮಾಡ್ಕೊಂಡು ತಂದು ಇಲ್ಲಿ ಹಾಕ್ತಾರೆ.
ಹಾಗಲ್ವ, ಮನದ ಬೇಗುದಿಯನ್ನ ಕಳೆಯುವುದಕ್ಕಾಗಿ ಸುಂದರ ವಾತಾವರಣದ ಈ ಸವಿಯನ್ನು ಸವಿಯುವುದಕ್ಕೆ ಇಲ್ಲಿ ಭವನವನ್ನು ನಿರ್ಮಿಸಿರಬಹುದು.
ಹಾ ಹಾ, ಆದ್ರೂ ಒಂದು ಅದು ಕೌತುಕ ಹೌದು, ಮತ್ತೆ ರೋಮಾಂಚಕವ, ಒಂದು
ಕೌತುಕ ಹೌದು, ಬರೇ ಕೌತುಕ ಅಲ್ಲ, ಅಷ್ಟೇ ಅಲ್ಲ,
ನೋಡ
ಭಯಾನಕವ
ನೋಡು ಎಲ್ಲ ಸೇರು.
ರೋಮ ನೋಡ,
ನಿಂದ. ಹೌದು, ರೋಮ ನಿಂತದ್ದು ನೋಡಿದ್ರೆ ರೋಮಾಂಚನವೇ.
ರೋಮಾಂಚನ. ಹಾ
ಹಾಗಿದ್ರೆ ಇದು ಮುಂದೆ ಹಾ
ಇದು ಇತ್ತೀಚಿನ ಮನೆಯಲ್ಲ, ಹಳೆಯ ಭವನ ಎಂಬುದಾಗಿ ದೂರದಲ್ಲಿ ಅರ್ಥ ಮಾಡಿಕೊಳ್ಳಬಹುದು.
ಪುರಾತನವಾದದ್ದು.
ಹೌದು, ಆ ಕಟ್ಟಿದ ವಿನ್ಯಾಸ, ಆ ಶಿಲ್ಪಕಲೆ ಎಲ್ಲವನ್ನ ಕಂಡಾಗ ಪುರಾತನವಾದ ಭವನ ಹೌದು.
ಹಾ ಹಾ ಹಾ
ಆದ್ರೆ ಒಂದು ಕುತೂಹಲ ಹೌದಲ್ವೇನೋ?
ಏನು?
ಹಾ, ಕುತೂಹಲವೇ.
ಖಂಡಿತ ಖಂಡಿತ.
ಆದ್ರೆ ಇದರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತಲೂ ನಾವು ಮುಂದೆ ಹೋಗುದು ಒಳ್ಳೇದು.
ಹೌದೌದು, ತಿಳ್ಕೊಳ್ಬೇಕು.
ತಿಳ್ಕೊಳ್ಬೇಕು, ಯಾರು ಇದ್ದಾರೆ ನೋಡೋಣ.
ಮುಂದೆ ಹೋಗುದು.
ಹೋಗು ಹೋಗು.
ನಡೆದನ್ನಾಗ ವೃದ್ಧಂ ತಾನಂದು
ಇದು ಹಿಮಕರಡಿ. ಹಿಮಕರಡಿ
ಇಲ್ಲೆಲ್ಲ ಹಿಮಕರಡಿ ಬರ್ತದ?
ಅಂದ್ರೆ ಹಿಮಕರಡಿ ಈ ಬದಿಗೆ ಯಾಕೆ ಬಂತು ಅಂತ?
ಹಿಮಾಲಯದಲ್ಲಿರುವುದು ಅದು.
ಇಲ್ಲ, ಆ ಬದಿಗೆ ಶಕೆ ಆಯ್ತು ಅಂತ ಈ ಬದಿಗೆ ಬಂತು.
ಏ, ಹಿಮಕರಡಿ ಅಲ್ಲ, ಅದು ಸಿಂಗಳಿಕ.
ಹಾ
ತಿಂಗಳಿಗೆ ಹಾಗಿರ್ತದೇನಾ?
ಹಾ,
ಕುಡಿದ್ರೆ ಹಾಗೆ ಕಾಣ್ತದೆ.
ಇಲ್ಲ ಎಂತ ಇಲ್ಲ, ಪಾಪ ಬಾಯೇ ಇಲ್ಲ ಅವರಿಗೆ. ನಮ್ಮ ಗ್ರಾಚಾರಕ್ಕೆ ಸಿಕ್ಕದವರು ಒಬ್ರು ಇಂಥವ್ರು.
ಎಲ್ಲಿಂದ ಬಂದವರು?
ಮಾತು ಬರ್ತದೆ.
ಎಲ್ಲಿಂದ ಬಂದವರು?
ಕಿವಿನೂ ಕೇಳ್ತದೆ. ನಾವ ಪಟ್ಟಣದಿಂದ ಈ ಕಡೆ ಬಂದವರು.
ಯಾಕೆ ಬಂದ್ರಿ?
ನೀವು ಇಲ್ಲಿ ಇರುವವರ?
ಇಲ್ಲೇ ಇರ್ಬೋದು.
ಇವ್ರು ಕೇಳುವ, ಇವ್ರು ಕೇಳುವ.
ಅಲ್ಲ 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 ಅಲ್ಲ, ಓಯ್ ಅಜ್ಜಯ್ಯ, ನಿಮ್ಗೆ ದೂರದೃಷ್ಟಿ ಎಲ್ಲ ಸರಿ ಉಂಟಾ?
ಎಲ್ಲ ಸರಿ ಉಂಟು.
ನೋಡಿ, ಆ ಕಡೆ ನೋಡಿ, ಆ ಭವನ ಉಂಟಲ್ಲ, ಅದರ ಬಗ್ಗೆ ಸ್ವಲ್ಪ ಕೇಳಬೇಕು, ತಿಳ್ಕೊಳ್ಬೇಕು ಅಂತ ಉಂಟು.
ಹೌದು.
ನಿಮಗೆ ನಿಮ್ಗೇನಾದ್ರು ಗೊತ್ತುಂಟು?
ಅದ್ರ ಬಗ್ಗೆ ಕೇಳ್ಬೇಕಾ? ಗೊತ್ತುಂಟು.
ಹಾ,
ಆತುರವು ನಿಮಗೀಗ ಸಲ್ಲದು, ಪ್ರೇತ ಭೂತಗಳಿವುದು ಪೂರ್ವದಿ ಘಾತಗೊಂಡಿಯ ಅನೇಕ ನೃಪವಂಶ ಜನರಲ್ಲಿ ಭೂತಳೇಶನ ಕುವರಿ ಆತ್ಮ, ಭೂತಳೇಶನ ಕುವರಿ ಆತ್ಮವು ಆತಿಕೊಂಡಿರುವುದಿಲ್ಲಿ ಸುಳಿಯಲು ಎಚ್ಚರ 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 ತೆರಳದಿರೇ.
ಹೌದು.
ಭವನ ಬಂದಾಗ ಏನು ಅಂತ ವಿಷಯ ಕೇಳ್ಬೇಕಲ್ಲ ನೀನು.
ಹಾ, ಹೌದು.
ಏನಾದ್ರೂ ವಿಶೇಷ?
ಇಲ್ಲಿಗೆ ಬಂದಿದ್ದೇ ನೀವು ತಪ್ಪು.
ಹೌದಾ?
ಹೌದೌದು, ನೋಡುವುದಕ್ಕೆ ಮಾತ್ರ ಇದು ಚಂದ ಭವನ.
ಯಾವುದು? ಆ ಭವನ.
ಹೌದು, ಒಳಗೆ ಹೋಗ್ಬಾರ್ದು.
ಹಾ ಹಾ. ಯಾಕೆ?
ರಾಜಾನುರಾಜರೆಲ್ಲ ಅಲ್ಲಿ ಇದ್ದವರು ಎಲ್ಲ ಅಲ್ಲಿ ಸತ್ತು ಹೋದ್ರು.
ಹಾ, ಅಂದ್ರೆ ಇದರಲ್ಲಿ ರಾಜಮನೆ ತಂದವರು ಇದ್ದವರಾಗಿತ್ತು.
ಮೊದಲು ಇದ್ದವರು ಎಲ್ಲ ಸತ್ತೋದ್ರು.
ಹಾ, ಏನು ಸಾಂಕ್ರಾಮಿಕ ಕಾಯಿಲೆ ಬಂತ?
ಇದ್ದವ್ರು ಯಾರು ಇಲ್ಲ ಇವಾಗ.
ಎಲ್ಲ ಸತ್ತು ಹೋಗಿದ್ದಾರೆ.
ಮತ್ತೊಂದು, ಅಲ್ಲಿ ಭೂತ ಪ್ರೇತ, ಭೂತ
ಹಾ,
ಭೂತ ಆ ಭವನದಲ್ಲಿ.
ಅಲ್ಲಿ ಉಂಟು
ಅದ್ರೊಳಗೆ ಭೂತ ಪ್ರೇತ ಉಂಟಾ?
ಉಂಟು ಉಂಟು ಉಂಟು.
ಸುಳ್ಳಲ್ಲ, ನಿಮ್ಗೆ ಹೆಂಗ್ ಗೊತ್ತಾಯ್ತಾ?
ನನಗೆ ಗೊತ್ತುಂಟು, ಇಲ್ಲ ಇದ್ದದ್ದಲ್ಲ ನಾನು.
ಓ, ನೀವು ಇಲ್ಲಿ ಅವ್ರೆ. ಹಾಗಾಗಿ ಒಮ್ಮೆ ಅಲ್ಲಿ ನೋಡ್ಲಿಕ್ಕೆ ಹೋದ್ರೆ
ಹೌದೌದೌದು, ನೋಡ್ಲಿಕ್ಕೆ ಹೋದವರು ಒಬ್ಬರು ಹಿಂತಿರುಗಿ ಬಂದವರಿಲ್ಲ.
ಮತ್ ನೀವ್ ಹೇಗೆ ಬಂದ್ರಿ?
ನಾನು ಇಲ್ಲೇ ಇದ್ದವ, ನಾ ಒಳಗೆ ಹೋಗ್ಲೇ ಇಲ್ಲ, ಹಿಂತಿರುಗಿ ಬರ್ಲಿಲ್ಲ.
ಹೋಗ್ಲೇ ಇಲ್ಲ. ಹೋದವರು ಒಮ್ಮೆ ಬಂದ್ರೆ
ಎಷ್ಟೋ ಮಂದಿ ಹೋಗಿದ್ರು ಪುಣ್ಯಾತ್ಮ, ಹಿಂತಿರುಗಿ ಬಂದವರು ಯಾರೂ ಇಲ್ಲ.
ಹಾ, ಬಂದ ಮೇಲೂ ಮತ್ತು ಉಳಿಯುವ ಪ್ರಶ್ನೆ ಇಲ್ಲ.
ಕಾಯಿಲೆ, ಜ್ವರ, ಕೆಮ್ಮು ಶುರುವಾಗಿ ಅಲ್ಲೇ ಸಾಯ್ತಾರೆ, ಸತ್ತು ಹೋಗ್ತಾರೆ.
ಹಾ, ಆ ಭಯದಲ್ಲೇ ಸಾಯುವುದು. ಹಾ ಹಾ ಹಾ
ಅಷ್ಟು ಮಾತ್ರ ಅಲ್ಲ, ಭವನದ ಒಳಗಡೆ ಒಂದು ಪ್ರೇತಾತ್ಮ ತಿರುಗ್ತಾ ಉಂಟು, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ.
ಹಾ ಹಾ ಹಾ. ಹೌದಾ? ಹಾ ಹಾ ಹಾ.
ಹೌದೌದು, ಭವನದ ಒಳಗಡೆ ಪ್ರೇತಾತ್ಮ.
ಪ್ರೇತಾತ್ಮ ಪ್ರೇತಾತ್ಮ.
ವರ್ಷ
ಪ್ರೇತಾತ್ಮ
ಹಾ, ಅದೇ.
ನನಗೆ ವರ್ಷ ಆಯ್ತು ಮಗ,
ಹಾ, ವರ್ಷ ಆಗ್ಲಿ. ಹಾ, ನಿಮಗೆಲ್ಲ ತಿರುಗ್ತದೆ ಅದು.
ನೀನು ಹುಡುಗ, ಸ್ಪಷ್ಟತೆ ಮಾತಾಡ್ತಿ, ನಮಗೇನು ಮಾಡುವ ವಯಸ್ಸಾಯ್ತು.
ಹಾ, ಪ್ರೇತಾತ್ಮ.
ಪ್ರೇತಾತ್ಮ ಅದೇ ಅದೇ ಹೇಳಿದ್ದು, ಅದು ತಿರುಗ್ತಾ ಇರ್ತದೆ ಮಗ, ಒಳಗೆ ಹೋಗೋದು ಬೇಡ,
ಹಾ, ಪ್ರೇತಾತ್ಮ. ಹಾ, ಅದಕ್ಕೆ ಧನ್ಯವಾದ. ಓಯ್ ಅಜಯ, ನೀವು ಹೋಗುವುದೇ ಇಲ್ಲ.
ಒಳಗೆ ಹೋಗೋದು. ಓ,
ಮತ್ತೆ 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 ಬೇಡ ಹೇಳುವುದು ಬೇಡ. ನಮ್ಮವನ್ ನಮ್ಮ ಒಳ್ಳೆಯ ಸೂಚನೆ ಕೊಟ್ಟಿದ್ದೀರಿ, ನಮ್ಮನ್ನು ಉಳಿಸಿದ್ರಿ.
ಹೋಗ್ಬೇಡಿ ಹೋಗ್ಬೇಡಿ
ಮತ್ತೆ ಅದೇ ಹೇಳ್ತೀರಿ, ಹೋಗುದಿಲ್ಲ.
ಹೋಗ್ಬೇಡಿ.
ಆ ಪರಿಸ್ಥಿತಿಯಲ್ಲೂ ಈ ಪಾಪ ಗುಡ್ಡ ಹತ್ಕೊ ಬಂದದ್ದು ನಮ್ಮ ಯೋಗ.
ಹೌದು.
ಏನೇ ಆಗ್ಲಿ, ಭೂತ ಪ್ರೇತ ಉಂಟು ಅನ್ನುವಂತ ಸತ್ಯವನ್ನು ಹೇಳಿದ ಮೇಲೆ ನಮಗೆ ಆ ಅಜ್ಜಯ್ಯ ಉಪಕಾರವೇ ಮಾಡಿದ್ರು.
ಹಾ ಹಾ, ಖಂಡಿತವಾಗಿ.
ಹಾ, ಹಿರಿಯರಲ್ವಾ, ಅದಕ್ಕೆ ಹೇಳುದು ಅಂಥವ್ರನ್ನು ಪೂಜೆ ಮಾಡಬೇಕು, ವೃದ್ಧರನ್ನು ದೇವರನ್ನು ಅಂತ ಯಾರಾದ್ರೂ ಹೇಳಿದ್ರ ನಿನ್ಗೆ?
ಹೌದೌದು, ಅನುಮಾನವೇ ಇಲ್ಲ. ಹೌದು.
ಹೇಳಲಿಲ್ಲ.
ಮೂರ್ಖ ಶಿಖಾಮಣಿ ಬಾಯಿ ಬಿಟ್ಟು ಹೇಳಿದ್ದಾರೆ, ಹೋದವರು ಒಬ್ರು ಬರ್ಲಿಲ್ಲ ಅಂತ.
ಹಾ,
ಅಂತಂದ್ರೆ ಹೋಗಿ ನೋಡುವ, ಉಂಟು ಹೇಳಲಿಕ್ಕೆ ಆಧಾರ ಉಂಟ ಕೇಳ್ತೀನಿ ನೀನು.
ಹೌದು,
ಇಲ್ಲ, ಹೇಳಲಿಕ್ಕೆ ಆಧಾರ ಉಂಟಾ?
ಅದೇ ಉಂಟು ಅಂತ ಆದ್ರೆ ನೋಡ್ಕೊಂಡೇ ಬರುವ ಅಂತ.
ನೀ ನೋಡು, ನಮ್ಮ ಹರಕೆ ಇಲ್ಲ.
ಏ
ಅಲ್ಲಿ ಹೋದದ್ದೇ ಹೌದು ಅಂತ ಆದ್ರೆ ಸಾಯ್ತಾರೆ ಅಂತ ಅಜ್ಜಯ್ಯ ಹೇಳಿದ ಮೇಲೆ ಏನ ಬಾ, ಒಳಗೋಗು, ತೋರಿಸ್ತೇ ಬಾ.
ಗಂಡಸೇನ ನೀನು? ನೀ ಗಂಡಸ ನೀನು?
ಎಂತ ಮಾತಾಡ್ತೆ ಹೆಂಗ್ಸ್ರ ಮುಂದೆ ಗಂಡ ನೀನು ಎಂತ ಸುಡುಗಾಡು, ಅದು ಪ್ರಶ್ನಾರ್ಥಕವೇ.
ಮತ್ತೆ ಅಲ್ಲದೆ ಹೋದ್ರೆ ಅದಕ್ಕಲ್ವಾ ಗಂಡಿನಂತೆ ವ್ಯವಹರಿಸಬೇಕು.
ಹಾ ಹಾ,
ಅಲ್ಲಿರುವುದು ಭೂತಭವನವೇ ಹೌದು ಅಂತಾದ್ರೆ ಹೋಗಿ ನೋಡಿಯೇ ಬರುವ.
ಹೌದು,
ಏನು
ಗಂಡು ಅನ್ನೋದನ್ನು ತೋರಿಸುವುದಕ್ಕೆ ಹೋಗಿ ಭೂತ ನೋಡ್ಬೇಕು ಅಂತಿಲ್ಲ.
ಅದು ಪ್ರೇತ ಅಂತ ಹೇಳಿದ್ರು ಅವರು.
ಹೌದು,
ಇವು ಗಂಡು ಅಂತ ಹೇಳಿದ್ರು ನಿಂದೆಂತ ನಾನು ನೋಡ್ತೆ ಅಂತ ಬಂದ್ರೆ ಎಂತ ಸಾಯುದು ನಾವು?
ಮತ್ತೆ
ನೋಡೋಣ, ನೋಡಿಯೇ ಬರುವ, ಕುತೂಹಲ
ಬೇಡಪ್ಪ.
ಹೋಗುವ,
ಬೇಕಾ?
ಹಾ,
ಸಿಕ್ಕಿದ್ರೆ ಸಿಕ್ಕಲಿ,
ಹಾ
ಸಿಕ್ಕಿದ್ರೆ
ನಾಲ್ಕು ಮಾತಾಡುವ.
ಹಾ
ಮಾತಾಡಿ.
ನೀನು ಹೇಗೆ ಪ್ರೇತ ಆದೆ, ನಿನ್ನ ಅನುಭವ ಎಂತದ್ದು, ಆಗುವ ಮೊದಲು ಹೇಗಿತ್ತು ಕೇಳಬಾರು.
ಹಾ ಹಾ,
ಹಾ
ಅಲ್ಲ, ಒಂದ್ ಪುಸ್ತಕ ಬರೇ ಪುರುಸೊತ್ತಿದ್ರೆ ಹೋಗಿ ಕೇಳ್ಕೊಂಡು.
ಹಾ ಹಾ, ಮುನ್ನುಡಿ ನಿನ್ನ ಹೆಸರೇ ಆಗ್ತದೆ.
ಹಾ, ನನ್ನ ಹೆಸರು ಹಾಕ್ಕೊನಿ ಬೇಕಿದ್ರೆ ನಾ ಬರುವಲ್ಲ.
ಆಗ ಆಗ ಶ್ರೀಯುತ ಅಂತ ಹಾಕುವುದಲ್ಲ, ದಿವಂಗತ ಅಂತ ಹಾಕ್ಬೇಕಾಗ್ತದೆ. ಜಾಗ್ರತೆ ಮಾಡಿ.
ಮತ್ತೆ ನಂದು ನಿಂದು ಇಬ್ಬರದು ಭಾವಚಿತ್ರ ಹಾಕೊಂಡು ಬೇಕದು.
ಹಾ, ಬೇಕಾ ನಮಗೆ? ನಮಗ್ ಬೇಡ ಸಹವಾಸ.
ಮೂರು ಜನ ಗಂಡಸರಿದ್ರಿ ನೀವು.
ಹಾ
ಒಬ್ಬ ಅತ್ತೆ ಬಂದು ಹೇಳಿದೆ ಎಂಬ ಕಾರಣಕ್ಕಾಗಿ ಅವನು ಹೊರತುಪಡಿಸಿದ್ರೆ ಎಲ್ಲ ಹೆದರ್ತಾ ಇದ್ದೀರಿ ಅಲ್ವಾ ನೀವು?
ಹಾ ಹಾ, ಹೌದಾ?
ಥೂ, ನಿನ್ನ ಯಾವ ಗಳಿಗೆ ನಿನಗೆ ಪುರುಷೋತ್ತಮ ಅಂತ ಹೆಸರಿಟ್ಟು ಸತ್ರ ಅವರು.
ಅದೇ ಎಂತದೇ ನಮಗೂ ಗೊತ್ತಿಲ್ಲ, ಭಟ್ರೆ ಹೇಳಿದ್ದಂತೆ ಅದು.
ನೀವೊಬ್ಬ ಪುರುಷ ಮೃಗ ಆಗ್ಬೇಕು ನೀನು.
ಯಾರು? ನಾನು ಪುರುಷ ಮೃಗ.
ಹಾ, ಕತೆ ಕೇಳಿಲ್ವ ನೀವು?
ಏನು ನಾನು ಕೇಳಿದವನೇ
ಪುರುಷ ಮೃಗದು. ಹಾ, ಅದನ್ನು ಸೋಲಿಸ್ಲಿಕ್ಕೆ ಕಟ್ಲಿಕ್ಕೆ ಯಾರ ಹತ್ರ ಆಗ್ಲಿಲ್ವಂತೆ.
ಅದು ಕಥೆಯಲ್ಲಿ, ಮತ್ತೆ ಈಗ ನೋಡ್ಲಿಕ್ಕೂ ಸಿಕ್ಕುದಿಲ್ಲ.
ಹಾ, ಕತೆ ಹೌದು. ಹಾಗೆ ನೀನು ಬದುಕಬೇಕಾ ನೋಡು.
ಹಾ,
ಭೂತ ಪ್ರೇತ ಅದೆಲ್ಲ ಭ್ರಮೆ. ಒಮ್ಮೊಮ್ಮೆ ಏನಾಗ್ತದೆ ಗೊತ್ತುಂಟಾ?
ಏನು?
ನಾವು ಮಾಡಿದ ಪಾಪೇ ನಮಗೆ ಭೂತವಾಗಿ ಕಾಣ್ತದೆ.
ಹೌದಾ?
ಹೌದು, ನಾವು ಮಾಡಿದ ತಪ್ಪು ನಮ್ಮ ಕಣ್ಣು ಮುಂದೆ ಭೂತಾಗಿ ನಿಲ್ತದೆ.
ಹಾ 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 ಹಾ, ಹಾಗಂತ ನೀವಿಬ್ರು ಮತ್ತೆ ಸರಿ ಮಾಡದೆ ಹೋದ್ರೆ ನಾವು ಅನುಭವಿಸುವುದ?
ನೀನಂತೂ ತಪ್ಪು ಮಾಡ್ದವಲ್ಲ, ಅವ ಆ ಕಡೆ ಯೋಚನೆ ಮಾಡೋನಲ್ಲ, ಅವಂತೂ ಬಿಡು ಪಾಪದವ. ಅಲ್ಲ, ನಾವು ಸಜ್ಜನರು. ಹೌದು, ಹಾಗಾಗಿ
ಸಜ್ಜನರು ನೀವು, ನಾವು ಪಾಪ ಒಳ್ಳೆಯವರು.
ನಾ ಹೇಳಿದ್ನಲ್ಲ ಏನು ಅಂತ ನೋಡು.
ಹಾ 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 ಹೌದು. ಹಾ ಹಾ ಹಾ
ಈ ಕಾಲಕ್ಕೆ ಅದು ಹಗಲು ಹೊತ್ತು, ರಾತ್ರಿ ಎಂದು ಇರಬಹುದು ಏನು,
ಏನು
ಹಾ, ಬದಲಾವಣೆ ಏನೋ.
ಅದೇ ಇರಬಹುದು ಏನು ಅಂತ. ಹಾ, ಹಾಗಾಗಿ
ಹಾ, ಈಗ ಇಲ್ಲ ಹೇಳುವುದು ನೀವೇ, ಒಂದೊಂದು ಸಲ ಇರ್ಬಹುದು ಏನೋ ಅಂತ ಹೇಳಿದ್ರು
ಹ್ಮ್
ಅಲ್ಲ,
ನಿಮಗೂ ನಿರ್ಣಯ ಇಲ್ಲ, ಹಿಡ್ತಾ ಇಲ್ಲ ಅಂತ ಅರ್ಥ.
ಹಾಗಲ್ಲ, ಈ ಕತ್ತಲೇಳುವುದು ಭೀತಿಯ ಸಂಕೇತ. ಯಾವತ್ತು ಕತ್ತಲಾಗುವ ಒಳಗಾಗಿ
ಹಾ,
ಬಂದ್ರೆ ಆಯ್ತು.
ಬಂದ್ಬಿಡುವ.
ಹೋಗೊಂದ್ಸಲ ನೋಡ್ಕೊಂಡು ಬೇಗ ಬಂದ್ಬಿಡುದು.
ಹಾಗಂತ ಭೂತ ಇದ್ದದ್ದು ಸುಳ್ಳಲ್ಲ, ಮತ್ತೆ ಉಂಟಂತೆ ಉಂಟಂತೆ.
ಹಾ,
ಎರಡು ಹೇಳುವುದು ಇವ್ರೆ, ಹೌದಾ?
ಅದು ಅದರಲ್ಲೇ ಎರಡು ಬರ್ಬೇಕು, ಭಾಳ ಚಂದ.
ಓದಿದ್ದೇನೆ ನಾನು. ಹೌದು, ಅಲ್ಲ ಇಲ್ಲುಂಟು ಅಂತಲ್ಲ, ಮೊದ್ಲಿದ್ದದ್ದು ಓದಿದ್ದೇನೆ ಅಂತ.
ಹಾ, ಎಲ್ಲಿ? ಹಾ, ಎಲ್ಲ ಏನ
ಇದು ಇತಿಹಾಸ ಓದುವಾಗ ಓದಿದ್ದೇನೆ.
ಏನು
ಶ್ರೀಕಾಂತ ಎನ್ನುವ ಒಬ್ಬ ಪುರುಷ ಇದ್ದನಂತೆ.
ಶ್ರೀಕಾಂತ?
ಹೌದೌದು, ಅವನಿಗೆ ಒಬ್ಬಳು ತ್ರಿವೇಣಿ ಅಂತ ಹೆಂಡತಿ ಇದ್ಲಂತೆ.
ಹಾ ಹಾ ಹಾ,
ಆ ತ್ರಿವೇಣಿಗೆ ಆಗಾಗ ನಾಗವಲ್ಲಿ ಮೈ ಮೇಲೆ ಬರ್ತಿತ್ತಂತೆ.
ಬಿಡೆ, 150 ಕೊಟ್ಟು ನಾನು ನೋಡ್ಕೊ ಬಂದಿದ್ದೆ ನಾಗವಲ್ಲಿ.
ಹ, ಏನಷ್ಟು ಕಡಿಮೆ ಹೋದದ್ದು ನೀನು?
ಕಡಿಮೆ ಅಲ್ಲ, ಅಲ್ಲೇ ಮುಂದೆಲ್ಲೂ ಜಾಗ ಇರಲಿಲ್ವಾ, ನೆಲದಲ್ಲೇ ಕೂತ್ಕೋಬೇಕು ಅಂದ್ರು.
ಹಾ ಹಾ, ಆದ್ರೂ ಬಿಡ್ಲಿಲ್ಲ.
50,
ಹಾ,
50 ಆಗಿತ್ತು.
100 ಹೆಚ್ಚು ಕೊಟ್ಟು ಹೋಗಿ ಬಂದಿದ್ದೆ.
ಓ, ಅವ್ರ ಮನೆ ಕಟ್ಟಿದ್ರು ಬಹುಶಃ.
150 ಆಗಿತ್ತು ಅದು.
ಆವತ್ತು ಜಾಗ ಇಲ್ಲ ಆಗಿತ್ತು.
ಅದನ್ನು ನಾನು ಗೌರವ ಪ್ರವೇಶದಲ್ಲೇ ನೋಡಿ ಬಂದಿದ್ದೇನೆ.
ಹಾ, ನಿನ್ ಜೀವನ ಲೆಕ್ಕ ಹಾಕಿದ್ದೆ ನಮ್ಮ ಮುಖ ನೋಡಿದಾಗಲೇ. ಹೆಚ್ಚಿನ ಜನ ಗೌರವ ಪ್ರವೇಶ.
ನೋಡಿ,
ಇನ್ನು ಇಲ್ಲಾದ್ರೂ ಧರ್ಮಕ್ಕಾಗ್ಬೇಕು, ಆ ಬದಿಗೆ ಜನವೇ ಇಲ್ಲ ಇನ್ನು.
ಏ, ಕಥೆಯನ್ನು ಕೇಳುವುದು ಅದೆಲ್ಲ ಚಂದ,
ಓದ್ಲಿಕ್ಕೆ ತುಂಬಾ ಉಂಟು.
ಹಾ
ನಾನು ಆ ಕಥೆಯನ್ನು ಓದಿದ್ದೇನೆ.
ಹಾ,
ಓದಿದ್ದೆಲ್ಲ ಸತ್ಯ ಆಗುದಿಲ್ಲ, ಗೊತ್ತಾಯ್ತಾ?
ಅದಿಲ್ಲ. ಹಾ
ಆದ್ರೆ ಭಯ ಇಲ್ಲ ನನಗೆ, ಉಂಟು ಅಂತ.
ಅಲ್ಲಿ ಅವನೊಟ್ಟಿಗೆ ಇದ್ದಂತೆ ಮಾರುತಿ ಒಬ್ಬ ಇದ್ದ, ಅದೆಲ್ಲ ಬಿಡು,
ಮಾರುತಿ ಹೌದಪ್ಪ.
ಹಾ,
ಅದು ಮುಖ್ಯ ಅಲ್ಲ ಈಗ. ಈಗ ನಾವು ಹೋಗಿ ಬರೋಣ,
ಹಾ,
ಹೌದಾ
ಆದ್ರೆ ಹೇಗ್ ಬರೋಣ ಮಾತ್ರ.
ಬೇಗ ಬರುವ, ನೋಡಿ ಬರುವ ಅಷ್ಟೇ.
ಹೌದಾ? ನೀನು ಅದೇ ಹೇಳ್ತೀನ?
ಏನ್ ಮಾಡುವ, ಇವರೆಲ್ಲ ಒತ್ತಾಯಿಸ್ತಾರೆ ಅಂತ ಆದ್ಮೇಲೆ ನಾವು ಬಂದಾಗಿದೆ.
10 ಕೂಡ 11 ಪರ್ಸೆ ಕೂಡು ಗೋವಿಂದ, ಹೋಗೇ ಬಿಡುವ. ಹಾ.
ಬನ್ನಿ ಬನ್ನಿ ಬನ್ನಿ, ಇದೇ ಮನೆ, ಇದೇ ಮನೆ, ಇದೇ ಮನೆ.
ಭವ.